ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆ ದಿನ ಶ್ರೀಕೃಷ್ಣನು ಅರ್ಜುನನಿಗೆ ಕರ್ಮ ಮತ್ತು ಕರ್ತೃಗಳಲ್ಲಿರುವ ಸಾತ್ವಿಕ, ರಾಜಸ, ತಾಮಸ ವಿಭಾಗವನ್ನು ಹಾಗೂ ಮೂರು ವಿಧ ಕರ್ಮಗಳ ಲಕ್ಷಣವನ್ನು, ಮೂರು ವಿಧ ಕರ್ತೃಗಳ ವಿವರಣೆಯನ್ನು ಕೊಟ್ಟಾಗ ಅರ್ಜುನ ಕೇಳ್ತಾನೆ, ಕೃಷ್ಣ, ಬುದ್ಧಿ, ಧೈರ್ಯ ಹಾಗೂ ಗುಣಗಳಲ್ಲಿ ಈ ರೀತಿ ತ್ರೈವಿಧ್ಯವು ಇದೆಯೇ ಎಂದು ಕೇಳ್ತಾನೆ. ಆಗ ಶ್ರೀಕೃಷ್ಣ ಉತ್ತರಿಸ್ತಾನೆ, ಈ ಮೂರರಲ್ಲಿಯೂ ಸಾತ್ವಿಕ, ರಾಜಸ ಹಾಗೂ ತಾಮಸ ಎಂಬ ಭೇದಗಳು ಇವೆ. ಅವುಗಳನ್ನು ವಿಸ್ತಾರವಾಗಿ ಹೇಳ್ತೇನೆ ಕೇಳು ಅಂತ. ಯಾವ ಸಾಧಕನ ಬುದ್ಧಿಯು ಈ ಲೋಕದಲ್ಲಿ ಮಾಡಬೇಕಾದ, ಅಂದರೆ ಉತ್ತಮ ಜೀವನವನ್ನು ನಡೆಸಬೇಕಾಗುವ ವ್ಯವಹಾರಗಳನ್ನು ತಿಳಿದುಕೊಂಡು ಮತ್ತು ಪರಲೋಕದಲ್ಲಿ ಉತ್ತಮ ಗತಿಯನ್ನು ಪಡೆದು ಕ್ರಮವಾಗಿ ಮೋಕ್ಷದ ಪ್ರಾಪ್ತಿಯ ಉಪಾಯಗಳನ್ನು ತಿಳಿದುಕೊಂಡಿದ್ದಾನೆಯೋ ಮತ್ತೆ ಯಾವನ ಬುದ್ಧಿ ತಿಳಿದುಕೊಂಡಿದೆಯೋ ಮತ್ತು ಯಾವನ ಬುದ್ಧಿಯು ಮಾಡಲೇಬೇಕಾದ ಕರ್ತವ್ಯಗಳನ್ನು, ಬಿಡಲೇಬೇಕಾದ ಕ್ರಿಯೆಗಳನ್ನು, ಅಂದರೆ ಕಾರ್ಯ ಅಕಾರ್ಯಗಳನ್ನು ತಿಳಿದುಕೊಂಡಿದೆಯೋ ಮತ್ತು ಯಾವ ವ್ಯವಹಾರಗಳು ಭಯವನ್ನು ಹುಟ್ಟಿಸುತ್ತದೆಯೋ, ಯಾವ ವ್ಯವಹಾರಗಳು ಅಭಯವನ್ನು ಹುಟ್ಟಿಸುತ್ತವೆಯೋ ಎಂಬುದನ್ನು ತಿಳಿದುಕೊಂಡಿದೆಯೋ ಮತ್ತು ಯಾವ ಕರ್ಮಗಳಿಂದ ನಾವು ಸಂಸಾರದಲ್ಲಿ ಬದ್ಧರಾಗುತ್ತೇವೆಯೋ ಮತ್ತು ಯಾವ ಉಪಾಯದಿಂದ ಭಗವಂತನ ಅನುಗ್ರಹವನ್ನು ಪಡೆದು ಸಂಸಾರದಿಂದ ಮುಕ್ತರಾಗುತ್ತೇವೆಯೋ, ಇಂತಹ ಪ್ರವೃತ್ತಿ ನಿವೃತ್ತಿ, ಕಾರ್ಯ ಅಕಾರ್ಯ, ಭಯ ಅಭಯ, ಬಂಧ ಮೋಕ್ಷ ಇವೆಲ್ಲವುಗಳ ವಿವೇಕ ಮಾಡುವ ಸಾಮರ್ಥ್ಯವನ್ನು ಪಡೆದಿದೆಯೋ ಅಂತಹ ಬುದ್ಧಿಯು ಸಾತ್ವಿಕ ಬುದ್ಧಿ ಅಂತ ಅನ್ಸ್ಕೊಳುತ್ತೆ. ಯಾವ ಬುದ್ಧಿಯು ಧರ್ಮ ಯಾವುದು ಅಧರ್ಮ ಯಾವುದು ಎಂಬ ವಿವೇಕವನ್ನು ಮಾಡಲು ಅಸಮರ್ಥವಾಗಿದೆಯೋ, ಯಾವ ಬುದ್ಧಿಯು ಕರ್ತವ್ಯ ಅಕರ್ತವ್ಯಗಳನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡಿಲ್ಲವೋ, ಅಂದರೆ ಧರ್ಮ ಅಧರ್ಮ, ಕಾರ್ಯ ಅಕಾರ್ಯ ಇವುಗಳನ್ನು ಸರಿಯಾಗಿ ವಿವೇಕಿಸಿ ನಿರ್ಧರಿಸಲು ಅಸಮರ್ಥವಾಗಿದೆಯೋ ಅಂತಹ ಬುದ್ಧಿಯು ರಾಜಸ ಬುದ್ಧಿಯಾಗಿದೆ.
ಯಾವ ಬುದ್ಧಿಯು ಅಧರ್ಮವನ್ನೇ ಧರ್ಮವೆಂದು ತಿಳಿದುಕೊಂಡಿದೆಯೋ, ಪ್ರವೃತ್ತಿ ನಿವೃತ್ತಿ, ಕಾರ್ಯ ಅಕಾರ್ಯ, ಭಯ ಅಭಯ, ಬಂಧ ಮೋಕ್ಷ, ಧರ್ಮ ಅಧರ್ಮ ಇವುಗಳ ವಿಷಯದಲ್ಲಿ ಯಾವುದು ಹಾನಿಕರವಾಗಿದೆಯೋ ಅವುಗಳನ್ನೇ ಸರಿಯೆಂದು ವಿರುದ್ಧವಾಗಿ ತಿಳಿದುಕೊಂಡಿದೆಯೋ ಅಂತಹ ಬುದ್ಧಿಯು ತಾಮಸ ಬುದ್ಧಿ ಅಂತ ಅನಿಸ್ಕೊಳ್ಳುತ್ತೆ. ಮಹಾಭಾರತದ ಕಥೆಯನ್ನು ವಿಮರ್ಶಿಸಿದಾಗ ಪಾಂಡವರ ಹಾಗೂ ವಿದುರನ ಬುದ್ಧಿ ಸಾತ್ವಿಕ ಬುದ್ಧಿ ಎಂದು ತಿಳಿದುಕೊಳ್ಳಬಹುದು. ದ್ರೋಣ, ಭೀಷ್ಮ, ಕೃಪಾಚಾರ್ಯರ ಬುದ್ಧಿಯು ರಾಜಸ ಬುದ್ಧಿ ಎಂದು ಅರ್ಥ ಮಾಡಿಕೊಳ್ಳಬೇಕು. ದುರ್ಯೋಧನ, ದುಶ್ಯಾಸನ ಹಾಗೂ ಅವನ ತಮ್ಮಂದಿರು ಕರ್ಣ, ಶಕುನಿ ಇವರೆಲ್ಲರ ಬುದ್ಧಿಯು ತಾಮಸ ಬುದ್ಧಿಯಾಗಿ ಎಂದು ಅರ್ಥ ಮಾಡಿಕೊಳ್ಳಬೇಕು. ಅರ್ಜುನ, ಈಗ ಧೃತಿ ಎಂದರೆ ಮಾನಸಿಕ ಸ್ಥಿರತೆ ಮತ್ತು ಧೈರ್ಯ. ಇದರಲ್ಲಿಯೂ ಸಾತ್ವಿಕ, ರಾಜಸ, ತಾಮಸ ಎಂಬ ಮೂರು ಪ್ರಭೇದಗಳು ಇವೆ. ಧೈರ್ಯವಂತಿಕೆ ಹಾಗೂ ದೃಢ ನಿಶ್ಚಯ ಇದ್ದರೆ ಮಾತ್ರ ಅದು ಒಳ್ಳೆಯ ಗುಣವೆಂದು ಹೇಳಲು ಬರುವುದಿಲ್ಲ. ಅಸ್ಥಿರತೆ ಹಾಗೂ ಧೈರ್ಯಗಳು ಒಳ್ಳೆಯ ಕಾರ್ಯಗಳ ಬಗ್ಗೆ ಇದ್ದರೆ ಅದು ಗುಣವಾಗುವುದು, ಇಲ್ಲದಿದ್ದರೆ ಅದೇ ದೋಷವಾಗುವುದು. ಭಗವಂತನಲ್ಲಿರುವ ಭಕ್ತಿ ಯೋಗದಿಂದ ಬಲಿಷ್ಠವಾದ ಯಾವ ಮನಸ್ಸು ಪಂಚಪ್ರಾಣಗಳ ಹಾಗೂ ಇಂದ್ರಿಯಗಳ ಸನ್ಮಾರ್ಗದಲ್ಲಿ ಸ್ಥಿರವಾಗಿ ಇರುವಂತೆ ಮಾಡುವುದೋ ಆ ಧೃತಿ ಅಥವಾ ಧೈರ್ಯಕ್ಕೆ ಸಾತ್ವಿಕ ಧೈರ್ಯ ಅಂತ ಕರೀತಾರೆ. ಭೀಮಸೇನನ ಧೈರ್ಯ ಸಾತ್ವಿಕವಾಗಿದೆ. ಯಾವ ಮಾನಸಿಕ ಸ್ಥಿರತೆ ಧರ್ಮ ಅರ್ಥಕಾಮಗಳ ಫಲದಲ್ಲಿ ಸ್ಥಿರವಾಗಿ ಆಸಕ್ತವಾಗಿದೆಯೋ, ಫಲವನ್ನು ಪಡೆದು ಅನುಭವಿಸಲೇಬೇಕು ಎಂಬ ದೃಢತೆ ಉಳ್ಳದಾಗಿದೆಯೋ ಇಂತಹ ಧೈರ್ಯ ರಾಜಸ ಧೈರ್ಯವಾಗಿರ್ತದೆ. ದ್ರೋಣಾಚಾರ್ಯರ ಧೈರ್ಯವು ರಾಜಸ ಧೈರ್ಯವಾಗಿದೆ ಅಂತ ಅನಿಸ್ಕೊಳ್ಳುತ್ತದೆ. ಯಾವಾಗಲೂ ನಿದ್ರೆ, ಆಲಸ್ಯ, ಭಯ, ಮಾನಸಿಕ ಉದ್ವಿಗ್ನತೆ, ಜೀವನದಲ್ಲಿ ಉತ್ಸಾಹರಾಹಿತ್ಯ, ಸೊಕ್ಕು ಅಹಂಕಾರಗಳನ್ನು ಬಿಡಲಾಗದೆ ತಪ್ಪು ಕಾರ್ಯಗಳಲ್ಲಿ ಅತಿ ದೃಢತೆಯಿಂದ ಮುನ್ನುಗ್ಗುವಿಕೆ, ಅತ್ಯಾಶೆಯಲ್ಲಿ ಸ್ಥಿರತೆ, ಇವೆಲ್ಲ ತಾಮಸ ಧೈರ್ಯದ ಲಕ್ಷಣಗಳಾಗಿವೆ. ಪೂರ್ವಜರಿಂದ ಬಂದ ರಾಜ್ಯ, ರಾಜಸೂಯದಲ್ಲಿ ಪಾಂಡವರು ಸ್ಥಾಪಿಸಿದ ಅತಿ ಶ್ರೀಮಂತ ರಾಜ್ಯ, ಇವುಗಳನ್ನು ನಾನೇ ಭೋಗಿಸಬೇಕು ಎಂಬ ಅತ್ಯಾಶೆಯ ದೃಢತೆಯನ್ನು, ಅಂದರೆ ತಾಮಸ ಧೈರ್ಯವನ್ನು ಹಾಗೂ ಸ್ಥಿರತೆಯನ್ನು ನಾವು ದುರ್ಯೋಧನಲ್ಲಿ ಕಾಣುತ್ತೇವೆ.
ಅರ್ಜುನ ಕೇಳ್ತಾನೆ, ಕೃಷ್ಣ, ಎಲ್ಲರೂ ಸುಖವನ್ನು ಬಯಸುತ್ತಾರೆ, ಸುಖದಿಂದಲೇ ಇರಲು ಪ್ರಯತ್ನಿಸುತ್ತಾರೆ. ಇಂತಹ ಸುಖದಲ್ಲಿ ಏನಾದರೂ ಪ್ರಭೇದಗಳಿವೆಯೇ? ಆಗ ಶ್ರೀಕೃಷ್ಣ ಹೇಳ್ತಾನೆ, ಹೌದು, ಸುಖದಲ್ಲಿಯೂ ಸಾತ್ವಿಕ ಸುಖ, ರಾಜಸ ಸುಖ, ತಾಮಸ ಸುಖ ಎಂಬ ಮೂರು ಪ್ರಭೇದಗಳಿವೆ. ಯಾವುದು ಆರಂಭದಲ್ಲಿ ಕಷ್ಟದಾಯಕವಾಗಿರುತ್ತದೆ, ಆದರೆ ಮುಂದುವರೆದಂತೆ ಪರಿಣಾಮದಲ್ಲಿ ಸುಖಕರವಾಗಿರುತ್ತದೆ. ಕಷ್ಟಕರವಾಗಿದ್ದರೂ ಅಭ್ಯಾಸ ಮಾಡಿದಂತೆ ಅದರಲ್ಲಿ ಸಂತೃಪ್ತಿಯ ಸಮಾಧಾನವನ್ನು ತಂದುಕೊಡುವ ಮತ್ತು ಭಗವಂತನ ಪ್ರೇರಣೆಯಿಂದ ಸದ್ಬುದ್ಧಿಯಿಂದ ಬರುವ ಸಂತೃಪ್ತಿಯೇ ಸಾತ್ವಿಕ ಸುಖ ಅಂತ ಅನ್ಸ್ಕೊಳ್ಳುತ್ತೆ. ಉದಾಹರಣೆ, ವರ್ಷವೆಲ್ಲ ಕಷ್ಟಪಟ್ಟು ಆ ಕಷ್ಟವನ್ನೇ ತೃಪ್ತಿದಾಯಕವೆಂದು ಅನುಭವಿಸುತ್ತಾ ಕೊನೆಗೆ ಪರೀಕ್ಷೆಯ ಪರಿಣಾಮ ಬಂದಾಗ ಎಲ್ಲರಿಗಿಂತಲೂ ಮೊದಲ ಸ್ಥಾನವನ್ನು ಪಡೆದ ವಿದ್ಯಾರ್ಥಿಯ ಸುಖವು ಸಾತ್ವಿಕ ಸುಖವಾಗಿದೆ. ಇಂತಹ ಸಾತ್ವಿಕ ಸುಖವನ್ನೇ ಪಾಂಡವರು ವನವಾಸ, ಅಜ್ಞಾತವಾಸ ಹಾಗೂ ಯುದ್ಧದ ನಂತರ ಪಡಿತಾರೆ. ಚೆಂದಾಗಿ ಕಂಡದ್ದೆಲ್ಲವೂ ನನ್ನದಾಗಬೇಕು, ಮಧುರವಾದ ಸಂಗೀತ ಕೇಳಬೇಕು, ರುಚಿ ರುಚಿಯಾದ ತಿಂಡಿಯನ್ನು ತಿನ್ನಬೇಕು, ಕೃತ್ರಿಮ ಸುಗಂಧವನ್ನು ಅನುಭವಿಸಬೇಕು, ಮೆತ್ತಗಿನ ಹಾಸಿಗೆಯ ಮೇಲೆ ಪ್ರಿಯ ಅಥವಾ ಪ್ರೇಯಸಿಯ ಅಪ್ಪುಗೆಯನ್ನು ಪಡೆಯಬೇಕು ಎಂದೆಲ್ಲ ಕನಸನ್ನು ಕಾಣುತ್ತಾ ಇಂದ್ರಿಯಗಳ ಗುಲಾಮವಾದ ಮನಸ್ಸಿನಿಂದ ಆಗೊಮ್ಮೆ ಈಗೊಮ್ಮೆ ಬರುವ ಕ್ಷಣಿಕ ಸುಖವು ರಾಜಸ ಸುಖ ಅಂತ ಅನ್ಸ್ಕೊಳ್ಳುತ್ತೆ. ಇಂತಹ ಸುಖವನ್ನು ಇಂದು ನಾವು ಸುಖದ ಮೃಗ ಮರೀಚಿಕೆ ಹಿಂದೆ ಬಿದ್ದು ದಿನಕ್ಕೆ 20-22 ತಾಸು ದುಡಿದು ಸಿರಿವಂತಿಕೆಯನ್ನು ಪಡೆಯುವ ಇಂದಿನ ನಮ್ಮೆಲ್ಲರ ಸುಖವು ರಾಜಸವಾಗಿದೆ. ಯಾವ ಅನುಭವವು ವಿಷಯೇಂದ್ರಿಯಗಳ ಅತಿ ಸಂಪರ್ಕ ಹಾಗೂ ದುಸ್ಸಂಗತಿಯಿಂದ ಭೋಗಿಸುವಾಗಲೂ ಅತಿ ದುಃಖಕರವಾಗಿದೆಯೋ, ದುಃಖವನ್ನೇ ಸುಖವೆಂದು ಭ್ರಮೆ ತಂದು ಕೊಡುವುದಾಗಿದೆಯೋ, ನಿದ್ರೆ, ಆಲಸ್ಯ, ವಿವೇಕ ರಾಹಿತ್ಯದಿಂದ ಬರುವ ಸುಖದ ಭ್ರಮೆಯು ತಾಮಸ ಸುಖವಾಗಿದೆ. ಕಳ್ಳು ಅಥವಾ ಸೆರವೆ ಕುಡಿಯುವಾಗಲೂ ಗಂಟಲನ್ನು ಹೊಟ್ಟೆಯನ್ನು ಉರಿಸುತ್ತದೆ. ತಂಬಾಕಿನ ಹೊಗೆ ತುಟಿಯನ್ನು ಗಂಟಲನ್ನು ಸುಡುತ್ತದೆ. ಇವು ಮುಂದೆ ಕ್ರಮವಾಗಿ ಯಕೃತ್ತನ್ನು ಅಂದರೆ ಕಿಡ್ನಿಯನ್ನು ಮತ್ತು ನಮಗೆ ಮತ್ತು ನಮ್ಮ ಲಿವರನ್ನು ಹಾಳು ಮಾಡುತ್ತದೆ ಮತ್ತು ಕ್ಯಾನ್ಸರ್ನಂತಹ ದುರ್ಧರ ರೋಗವನ್ನು ತಂದುಕೊಡುವ.
ತಂದುಕೊಡ್ತದೆ. ಇಂತಹ ಕೊಡುವ ಭ್ರಮೆಯಿಂದ ಕೂಡಿದ ಸುಖವು ತಾಮಸ ಸುಖವಾಗಿದೆ. ಆಗ ಅರ್ಜುನ ಕೇಳ್ತಾನೆ, ಈ ತ್ರಿವಿಧ ಗುಣಗಳಿಂದ ಬದ್ಧರಾದವರು ಯಾರು, ಮುಕ್ತರಾದವರು ಯಾರು ಎಂದಾಗ ಶ್ರೀಕೃಷ್ಣನು ಉತ್ತರಿಸುತ್ತಾನೆ, ಅರ್ಜುನ, ನನ್ನನ್ನು ಮತ್ತು ಲಕ್ಷ್ಮೀದೇವಿಯನ್ನು ಬಿಟ್ಟು ಬ್ರಹ್ಮಾಂಡದಲ್ಲಿರುವ ಸಕಲ ಜೀವರಾಶಿಗಳು ಈ ಗುಣಗಳ ಬಂಧನದಿಂದ ಕಟ್ಟಲ್ಪಟ್ಟಿದ್ದಾರೆ. ಅವರು ಭೂಮಿಯಲ್ಲೇ ಇರಲಿ, ದೇವಲೋಕದಲ್ಲೇ ಇರಲಿ, ಅವರು ತ್ರಿಗುಣಗಳಿಂದ ಕಟ್ಟಲ್ಪಟ್ಟಿದ್ದಾರೆ ಅಂದಾಗ ಅರ್ಜುನ ಪ್ರಶ್ನೆ ಮಾಡ್ತಾನೆ, ಶ್ರೀಕೃಷ್ಣ, ಸಂಪೂರ್ಣ ದೇವ, ಮಾನವ, ಅಸುರ, ರಾಕ್ಷಸ ಇತ್ಯಾದಿ ಎಲ್ಲ ಜೀವಿಗಳನ್ನು ನೀನು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂದು ನಾಲ್ಕು ವರ್ಣಗಳಲ್ಲಿ ಸೃಷ್ಟಿಸಿದ್ದೇನೆ ಎಂದು ನೀನೇ ಹೇಳಿದೆ. ಈ ವಿಭಾಗವನ್ನು ಸುಮ್ಮನೆ ಕಣ್ಮುಚ್ಚಿ ವಿಭಾಗವನ್ನು ಮಾಡಿದೆಯಾ, ಅಥವಾ ಚಾತುರ್ವರ್ಣದ ವಿಭಾಗದ ಹಿನ್ನೆಲೆಯಲ್ಲಿ ಏನೇನಾದರೂ ವಿಶೇಷತೆ ಇದೆಯೇ? ಆಗ ಶ್ರೀಕೃಷ್ಣ ಉತ್ತರಿಸ್ತಾನೆ, ಅರ್ಜುನ, ಆಯಾ ಜೀವಿಗಳಲ್ಲಿರುವ ಸ್ವಭಾವ ಭಿನ್ನತೆಯನ್ನು, ಅವರ ಅನಾದಿ ಯೋಗ್ಯತೆ, ಕರ್ಮ, ಗುಣ ಹಾಗೂ ಪ್ರವೃತ್ತಿಗಳನ್ನು ನಾನು ಚೆನ್ನಾಗಿ ಪರೀಕ್ಷಿಸಿ ಅವರು ಯಾವ ವರ್ಣಧರ್ಮವನ್ನು ಪರಿಪಾಲಿಸಲು ಸಮರ್ಥರಿದ್ದಾರೆ ಎಂಬುದನ್ನು ನಿಶ್ಚಯಿಸಿ ಅವರನ್ನು ನಾಲ್ಕು ವರ್ಣಗಳಲ್ಲಿ ನಾನು ವಿಭಾಗಿಸಿ ಅವರವರ ಯೋಗ್ಯತಾನುಸಾರ ಕರ್ಮಗಳನ್ನು ವಿಧಿಸಿದ್ದೇನೆ. ಯಾರಲ್ಲಿ ಭಗವಂತನಲ್ಲಿ ನಿಷ್ಠೆ, ಇಂದ್ರಿಯ ನಿಗ್ರಹ ಇವೆಯೋ, ಉಪವಾಸಾದಿ ಅನೇಕ ವೃತಗಳನ್ನು ಮಾಡಲು ಅಭಿವೃದ್ಧಿಯುಳ್ಳವರಾಗಿದ್ದಾರೆ, ಯಾರಿಗೆ ಮಡಿ ಮೈಲಿಗೆ ಶುದ್ಧಿ ಅಶುದ್ಧಿಯಲ್ಲಿ ಸರಿಯಾದ ತಿಳುವಳಿಕೆ ಇದೆಯೋ, ಯಾರ ವ್ಯವಹಾರ ಶಾರೀರಿಕವಾಗಿಯೂ ವಾಚಿಕವಾಗಿಯೂ ಮಾನಸಿಕವಾಗಿಯೂ ಶುದ್ಧವಾದ ಸಮಾನ ವ್ಯವಹಾರವಿದೆಯೋ, ಅಪಕಾರ ಮಾಡಿದವನನ್ನು ಕ್ಷಮಿಸುವ ಔದಾರ್ಯವು ಯಾರಲ್ಲಿದೆಯೋ, ಸರಿಯಾದ ನಿರ್ದುಷ್ಟವಾದ ಜ್ಞಾನವನ್ನು ಪಡೆದಿದ್ದಾರೆಯೋ ಹಾಗೂ ಭಗವಂತನ ಸರ್ವತ್ರ ವ್ಯಾಪ್ತಿಯನ್ನು ಅನುಭವಿಸಿದ್ದಾರೆಯೋ, ದೇವರಲ್ಲಿ ಯಾವುದೇ ಫಲವನ್ನು ಬಯಸದೆ ಭಗವಂತನಲ್ಲಿ ವಿಶ್ವಾಸ ಪ್ರೀತಿಯನ್ನು ಮಾಡುತ್ತಿರುವರು, ಇಂತಹ ವ್ಯಕ್ತಿಗಳು ಬಾಹ್ಯ ಆಂತರಿಕ ರೂಪವಾಗಿಯೂ ಬ್ರಾಹ್ಮಣ ವರ್ಣದವರಾಗಿದ್ದಾರೆ. ಪರಾಕ್ರಮ, ಅದ್ಭುತ ತೇಜಸ್ಸು, ಅತ್ಯಂತ ದೃಢತೆ, ಧೈರ್ಯ, ಬುದ್ಧಿವಂತಿಕೆ, ಯುದ್ಧದಲ್ಲಿ ಶತ್ರುಗಳಿಗೆ ಅಂಜಿ ಬೆನ್ನು ತೋರಿಸಿ ಬರುವ ಸ್ವಭಾವ ಇಲ್ಲದವರು, ಯಾರಲ್ಲಿ ಉದಾರತೆ ಇದೆಯೋ, ದಾನಶೂರರಾಗಿರುವರು ಹಾಗೂ ನಿಯಮ ಮಾಡುವ ಸಾಮರ್ಥ್ಯವನ್ನು ಪಡೆದಿರುವರು, ಇವರು ಸ್ವಾಭಾವಿಕವಾಗಿ ಕ್ಷತ್ರಿಯರಾಗಿರ್ತಾರೆ.
ಯಾರಿಗೆ ಒಕ್ಕಲುತನ ಅಥವಾ ಬೇಸಾಯದಲ್ಲಿ ಅಭಿರುಚಿ ಇದೆಯೋ, ವ್ಯಾಪಾರದಲ್ಲಿ ಆಸಕ್ತಿ ಹಾಗೂ ದೃಢತೆ ಇದೆಯೋ, ಗೋವುಗಳನ್ನು ರಕ್ಷಿಸುತ್ತಿರುವರು, ಇಂತಹ ಸ್ವಭಾವವುಳ್ಳವರು ಸ್ವಾಭಾವಿಕವಾಗಿ ವೈಶ್ಯರಾಗಿದ್ದಾರೆ. ಬ್ರಾಹ್ಮಣರಿಗೆ, ಕ್ಷತ್ರಿಯರಿಗೆ, ವೈಶ್ಯರಿಗೆ ಬೇಕಾದ ಯಜ್ಞಶಾಲೆ ಕಟ್ಟಿಕೊಡುವುದು, ಆಯುಧಗಳನ್ನು ನಿರ್ಮಿಸಿಕೊಡುವುದು, ವಾಹನಗಳನ್ನು ತಯಾರಿಸಿಕೊಡುವುದು, ಇಂತಹ ಸರ್ವ ಸಹಾಯ ಮನೋಧರ್ಮವುಳ್ಳವರು ಸ್ವಭಾವತಃ ಶೂದ್ರರಾಗಿದ್ದಾರೆ. ಅವರ ಅನಾದಿ ಯೋಗ್ಯತೆ, ಅನಾದಿ ಕರ್ಮ ಹಾಗೂ ಸದ್ಯದಲ್ಲಿ ಅವರು ಮಾಡುವ ಪ್ರಯತ್ನ ಇವುಗಳನ್ನು ಕಂಡು ಅವರಿಗೆ ಪ್ರತ್ಯೇಕವಾದ ಕೆಲಸಗಳನ್ನು, ಕಸುಬುಗಳನ್ನು ನಾನು ಅನುಕೂಲ ಮಾಡಿಕೊಟ್ಟಿದ್ದೇನೆ. ನನ್ನ ಈ ಅಭಿಪ್ರಾಯವನ್ನು ತಿಳಿದು ತಮಗೆ ತಮಗೆ ವಿಹಿತವಾದ ಕರ್ಮಗಳನ್ನು ಭಗವದರ್ಪಣ ಬುದ್ಧಿಯಿಂದ ಆಯಾ ವರ್ಣಕ್ಕೆ ಸಂಬಂಧಿಸಿದ ಕ್ರಿಯೆಗಳನ್ನು ಯಾರು ಮಾಡುವರೋ ಅವರು ತಮ್ಮ ಜೀವನದ ಸಫಲತೆಯನ್ನು ಪಡೆಯುತ್ತಾರೆ. ಮತ್ತೆ ಅರ್ಜುನ ಕೇಳ್ತಾನೆ, ಕರ್ಮಗಳು ಬಂಧಕಗಳು, ಅವುಗಳನ್ನು ಫಲಬಯಸದೆ ನಿಷ್ಕಾಮನೆಯಿಂದ ಆಚರಿಸು ಎಂದು ಏಕೆ ಹೇಳುತ್ತಿರುವೆ? ಕರ್ಮವು ಬಂಧಕವಲ್ಲವೇ ಕೃಷ್ಣ? ಆ ಕೃಷ್ಣ ಹೇಳ್ತಾನೆ, ಅರ್ಜುನ, ನೀವೆಲ್ಲರೂ ಅಸ್ವತಂತ್ರರು, ನಾನು ಮಾತ್ರ ಸ್ವತಂತ್ರ. ನನ್ನಿಂದಲೇ ಈ ಸೃಷ್ಟಿ ಹಾಗೂ ಜೀವರಲ್ಲಿ ಪ್ರವೃತ್ತಿ ಉಂಟಾಗುತ್ತದೆ. ನಾನೇ ಎಲ್ಲರಲ್ಲಿ ವ್ಯಾಪ್ತನಾಗಿದ್ದು ಅವರ ಯೋಗ್ಯತೆ, ಅವರ ಪ್ರಯತ್ನಕ್ಕನುಸಾರವಾಗಿ ಅವರಿಗೆ ಪ್ರೇರಣೆ ಮಾಡ್ತಾ ಇರ್ತೇನೆ. ನನ್ನ ಈ ಪ್ರೇರಣೆಯನ್ನು ಅರ್ಥ ಮಾಡಿಕೊಂಡು ಸವರ್ಣಾಶ್ರಮೋಚಿತ ಆಚರಣೆಯಿಂದ ಮಾನವನು ಸುಖವನ್ನು ಪಡೀತಾನೆ. ಅಂದರೆ ಅರ್ಜುನ, ನಾನೇ ಅವರಿಗೆ ಪ್ರೇರಿಸಿ ಆಯಾ ಕರ್ಮಗಳನ್ನು ಮಾಡಿಸುತ್ತೇನೆ ಅಂತ. ಆದ್ದರಿಂದ ನಾನೇ ಸ್ವತಂತ್ರ ಕರ್ತ ಆಗಿದ್ದೇನೆ. ಅಂತ ಹೇಳ್ತಾನೆ. ಮತ್ತೆ ಶ್ರೀಕೃಷ್ಣನು ಯಾವ ರೀತಿಯಿಂದ ಉತ್ತರಿಸ್ತಾನೆ ಎಂಬ ವಿಚಾರವನ್ನು ನಾಳೆ ದಿವಸ ತಿಳ್ಕೊಳ್ಳೋಣ. ಅದ್ಯ ಕಥಾ ಪ್ರಸಕ್ತಿ. ಶ್ರೀಕೃಷ್ಣ ಅರ್ಪಣ. ಗಳ ಕಳೆದಪ ಮೃತ್ಯುವಿಗೆ ಮೆರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮೆನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.